ಇದ್ದೇವೆ.
ಗೋಪೂಜೆ.
ಈ ಈ ಈ ಒಂದು ಅಭಿಯಾನದಲ್ಲಿ, ಈ ತಂಡದಲ್ಲಿ ಯತ್ನಾಳ್ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರಿದ್ದಾರೆ, ಸಿದ್ದೇಶ್, ನಮ್ಮ ಹಿರಿಯ ನಾಯಕರಾದಂಥ ಕೇಂದ್ರದ ಮಾಜಿ ಸಚಿವರಾದಂಥ ಸಿದ್ದೇಶ್ ಅವರಿದ್ದಾರೆ, ರಾಜ್ಯದ ಮಾಜಿ ಸಚಿವರು ನಾಯಕರಾದಂಥ ಕುಮಾರ್ ಬಂಗಾರಪ್ಪ ಅವರಿದ್ದಾರೆ, ಶಾಸಕ ಮಿತ್ರರಾದಂಥ ನಾಯಕರಾದಂಥ ಹರೀಶ್ ಅವರಿದ್ದಾರೆ, ಹಾಗೆಯೇ ನಮ್ಮ JDSನ ಮುಖಂಡರಾಗಿರ್ತಕ್ಕಂಥ NR Santosh ಅವರು, ಜಿಲ್ಲೆಯ ಅನೇಕ ಮುಖಂಡರು ನಮ್ಮ ಜೊತೆಗೆ ಸೇರಿದ್ದಾರೆ. ಈ ಜಿಲ್ಲೆಯ ಕೋಆರ್ಡಿನೇಷನನ್ನು ಈಶ್ವರ್ ಸಿಂಗ್ ಠಾಕೂರ್ ಅವರು ಮಾಡ್ತಾ ಇದ್ದಾರೆ. ಈಶ್ವರ್ ಸಿಂಗ್ ಠಾಕೂರ್ ಅವರು ಯಾವ ಸ್ಥಳದಲ್ಲಿ ನಾವು ನಿಂತಿದ್ದೀವಿ, ಈ ಸ್ಥಳದ ಬಗ್ಗೆನೂ ಹೋರಾಟ ಮಾಡಿ ಯಾರ ಕೈಗಿದು ತಪ್ಪಿ ಹೋಗಿತ್ತೋ ಅವರ ಕೈಗೆ ಅದನ್ನು ವಾಪಸ್ ಇಲ್ಲಿ ನರಸಿಂಹನ ಸ್ಥಾಪನೆ ಮಾಡೋದಕ್ಕೆ ಕಾರಣೀಭೂತರು. ಈ ರೀತಿಯ ದೇಶದ ಕೆಲಸವನ್ನು, ಧರ್ಮದ ಕೆಲಸವನ್ನು ಎಲ್ಲರೂ ಮಾಡಬೇಕು, ಜನಜಾಗೃತಿ ಮೂಡಬೇಕನ್ನೋ ಕಾರಣಕ್ಕಾಗಿ ನಮ್ಮೆಲ್ಲ ನಾಯಕರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ನಿಮಗೆ ವಕ್ಫಿನ ತೊಂದರೆ ಆಗಿದ್ದರೆ ದಯವಿಟ್ಟು ತಿಳಿಸಿ. ಈಗ ತೊಂದರೆ ಆಗಿಲ್ಲದೇ ಇದ್ರೂ ಮುಂದೆ ತೊಂದರೆ ಆಗುವಂಥ ಸಾಧ್ಯತೆಗಳಿದೆ. ವಕ್ಫ್ ಕಾನೂನು ಹಂಗಿದೆ, ಅದಕ್ಕಾಗಿ ಎಚ್ಚೆತ್ತುಕೊಳ್ಬೇಕು ಜನ ಅನ್ನುವಂಥ ಒಂದು ಜಾಗೃತಿಗೋಸ್ಕರ ನಾವು ಯಾತ್ರೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ.
ಸರ್, ಈಗ ಜಿಲ್ಲೆಯ 4 ಜನ ಶಾಸಕರಿದ್ದಾರೆ ಬಿಜೆಪಿದು, ಒಬ್ಬರು ಶಾಸಕರಿಲ್ಲ, ಜಿಲ್ಲಾಧ್ಯಕ್ಷರು ಕೂಡ ಬಂದಿಲ್ಲ ಸರ್.
ಸರ್, ಇಲ್ಲಿ ಜಿಲ್ಲಾಧ್ಯಕ್ಷರು ಬಂದಿಲ್ಲ
ಏನ್ ಹೇಳ್ತೀರಿ?
ನಾನು ಆ ವಿಷಯಕ್ಕೆ ಹೋಗೋದಿಲ್ಲ.
ಹಾ ಸರ್,
ಇದು ಭಾಳ ಮುಖ್ಯವಾಗಿ ಜನಜಾಗೃತಿ ಮಾಡಬೇಕಾಗಿರುವಂಥದ್ದು.
ನಿಮ್ಮ ರಾಜ್ಯಾಧ್ಯಕ್ಷ.
ಕೇಳಿ, ಆ ವಿಷಯಕ್ಕೆ ನಾನು ಕಾಂಟ್ರವರ್ಸಿಗೆ ಹೋಗೋದಿಲ್ಲ.
ಹಾ ಸರ್,
ದಯವಿಟ್ಟು ತಮಗೂ ವಿನಂತಿ ಮಾಡ್ಕೊಳ್ತೀನಿ.
ಇಲ್ಲ
ಕೇಳಿ ನನ್ನ ಪ್ರಶ್ನೆ ಉತ್ತರ. ತಮಗೂ ವಿನಂತಿ ಇಷ್ಟೇ ನಂದು. ಇದೊಂದು ದೊಡ್ಡ ಪಿಡುಗು ಇದು. ಅನೇಕ ವರ್ಷಗಳಿಂದ ಜನ ತೊಂದರೆಯಲ್ಲಿದ್ದಾರೆ. ಅದಕ್ಕಾಗಿ ನಾವು ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಮಾಜಿ ಮಂತ್ರಿಗಳಿರ್ಬೋದು, ಜನನಾಯಕರಿರ್ಬೋದು, ಅವರವರ ಕ್ಷೇತ್ರದಲ್ಲಿ ನಮ್ಮ ಜೊತೆಗೆ ಅವರೇ ಸ್ವಂತವಾಗಿ ಯಾರಾದರೂ ಇದನ್ನು ಹೋರಾಟ ಮಾಡಲಿ ಅನ್ನುವಂಥ ಸಲಹೆ ನಂದು. ಅದಕ್ಕೋಸ್ಕರ ಜಾಗೃತಿ ಬಗ್ಗೆ ದಯವಿಟ್ಟು ಪ್ರಚಾರ
ಸರ್.
ಬೈ
ಮಾಡಬೇಕಂತ
ಸರ್, ಈಗ ಸರ್ ಸರ್
ಜಾಗೃತಿ ಮೂಡಿಸ್ತಾ ನೀವು ಹೇಳ್ದಂಗೆ ಜಾಗೃತಿ ಮೂಡಿಸ್ತಾ ಇದ್ದೀರಾ. ಆದ್ರೆ ನಿಮ್ಮದೇ ಶಾಸಕರು, ಬಸವ ಕಲ್ಯಾಣ ಶಾಸಕರು ನಿನ್ನೆ ಹೇಳಿಕೆ ಕೊಡ್ತಾರೆ, ಯತ್ನಾಳ್ ಮತ್ತು ಅವರ ತಂಡಕ್ಕೆ ತಂದೆ ತಾಯಿನೇ ಇಲ್ಲ ಅಂತ ಆ ಥರ ಹೇಳಿಕೆ ಕೊಡ್ತಾರೆ.
ಅಲ್ಲ, ಅನಾಥ ಟೀಮ್ ಅಂತ ಹೇಳ್ತಾರೆ ಸರ್.
ಆ ಥರ ಆದಾಗ ಜನರಿಗೆ ಒಂಥರ ಕನ್ಫ್ಯೂಸ್ ಮಾಡ್ದಂಗೆ ಆಗ್ತಲ್ಲ ಸರ್.
ಯತ್ನಾಳ್ ಸಾಹೇಬರು ಅಪ್ಪ ಅಮ್ಮ ಇಲ್ಲ ಅಂತಂದ್ರು, ಅವ್ರು ಅನಾಥ ಟೀಮ್, ಅದು ಯತ್ನಾಳ್ ಟೀಮ್ ಅಂತ ಹೇಳ್ತಾರ ಶರಣು ಸಲಗರ್ ಅವರು.
ಹೇಳಿ. ಅವ್ರ ಭಾವನೆ ಅದು, ಅವ್ರ ಭಾವನೆ ಅದು.
ಹೇಳಿ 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 ಅವ್ರ ಭಾವನೆ, ನಾವೇನು ಅದಕ್ಕೆ ಉತ್ತರ ಅಲ್ಲ.
ಆ ಭಾವನೆ, ಅವ್ರ ಭಾವನೆಯನ್ನು ನಾವು ಗೌರವಿಸ್ತೀವಿ.
ನಿಮ್ಮದೇ.
ಸ್ವಲ್ಪ ದಿನದೊಳಗೆ ಯಾರಿಗೆ ಯಾರು ತಂದೆ ತಾಯಿ ಇದ್ದಾರೆ ಅಂತ ಗೊತ್ತಾಗತ್ತೆ. ಜನರ ಜಾಗೃತಿ ಕೆಲಸ ನಾವು ಮಾಡ್ತಾಯಿದ್ದೀವಿ. ನೀವು ಎಷ್ಟೇ ಅವ್ರು ಹೇಳಿದರೂ ಕೂಡ ನಾವು ಬಸವಣ್ಣವ್ರ ತತ್ವದಲ್ಲಿ ನಂಬಿಕೆ ಇಟ್ಟಿದ್ದೀವಿ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದಂಗೆ ನಾವು ಅವ್ರಿಗಿಂತ ಸಣ್ಣವರೇ.